ರಾಜನ ಮನೆಯಾಗ ಜಗಳ ರಾಮ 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 ರಾಮ.
ಸುಳ್ಳ ನಾಡವರಲ್ಲೋ ಯಪ್ಪ ಸುಳ್ಳೆ ನಮ್ಮನೆ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೆ ನಮ್ಮನೆ ದೇವರ. ಸುಳ್ಳ ನಾಡವರಲ್ಲೋ ಯಪ್ಪ ಸುಳ್ಳ ನಮ್ಮನೆ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳ ನಮ್ಮನೆ ದೇವರ. ಸುಳ್ಳ ನಾಡವರಲ್ಲೋ ಯಪ್ಪ ಸುಳ್ಳೆ ನಮ್ಮನೆ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೆ ನಮ್ಮನೆ ದೇವರ. ಸುಳ್ಳ ನಾಡವರಲ್ಲೋ ಯಪ್ಪ ಸುಳ್ಳ ನಮ್ಮನೆ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೆ ನಮ್ಮನೆ ದೇವರ.
ರಾಮ ರಾಮ. ಶ್ರೀಶೈಲ ಮಲ್ಲಿಕಾರ್ಜುನ, ಬಾಗೇವಾಡಿ ಬಸವಣ್ಣ, ಕುಂಟೋಜಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ತಿರುಗುಡು ಎಲ್ಲವ್ವ, ನಾಗಾರಿ ಎಲ್ಲವ್ವ, ಜೋಳವಾಯಿ ಸತ್ಯವ್ವ.
ಕಡಿಗುದು ಕಂಡ ಬೆಟ್ಟದಲ್ಲಿ ಹೊಡೆಯುದು ಹೊಡೆಯುವುದು ಕಂಡ, ಮಟ್ಟ ಕಡಿಯುದು ಕಂಡ ಬೆಟ್ಟದಲ್ಲಿ ಹೊಡೆಯುದು ಕಂಡ. ತಾಯಿ ಮುಂದಣ ಮನೆಯಾಗ ಮಲಗಿಸಿ ಮಗ ಹೋಗುದು ಕಂಡ.
ಆ ಸುಳ್ಳ ನಾಡವರಲ್ಲೋ ಯಪ್ಪ ಸುಳ್ಳೆ ನಮ್ಮನೆ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳೆ ನಮ್ಮನೆ ದೇವರ.
ಸುಳ್ಳ ನಾಡವರಲ್ಲೋ ಯಪ್ಪ ಸುಳ್ಳ ನಮ್ಮನೆ ದೇವರ, ಸುಳ್ಳ ಹೇಳವರಲ್ಲೋ ಯಪ್ಪ ಸುಳ್ಳ ನಮ್ಮನೆ ದೇವರ.
ರಾಮ ರಾಮ. ರಾಮಕುಂಡಳ ಹನುಮಂತಯ್ಯ ಬಲಭೀಮಯ್ಯ ಇಂದು ಬಂದಿತು ವಂಶದ ರಾಜನ ಮನೆಯಾಗ ಜಗಳ ರಾಮ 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 ರಾಮ. ಬಾಳ ಬಿರ್ಸೈತಪ್ಪ ಇವರ. ನಿನ್ನೆ ಪರಿಸರ್ಬೇಕಂತ ಮನಗುಡಿಗೆ ಹೋಗಿದ್ದೆ. ಒಬ್ರು 5 ಗುಂಡು ಬಾವಲಿ ಆಗಿ ರಾಮನ ಗಂಡ ಮಾತು ಕೇಳಲಿಲ್ಲ. ಹೊಡಿ ಹೊಡಿ ಹೊಡೆದ ಅಂಗಿ ಹರ್ಕೊಂಡು ಜೋಳಿ ಕಸ್ಕೊಂಡು ಓಡಿ ಹೋಗ್ಬಿಟ್ರು. ಇಲ್ಲೇನ ಹಂಗೇನ ಮಾಡಂಗಿಲ್ಲ. ಹೆಣ್ಣು ಮಕ್ಕಳು ಯಾಮರೆಡ್ಡಿ ಮಲ್ಲಮ್ಮ ಕುಂತಂಗ ಕುಂತಾರ, ಗಂಡಸು ಮಕ್ಕಳ ಭೀಮ ಶೈಲಿ ಕುಂತಂಗ ಕುಂತಾರ. ಪರಿಸರ ಬಂದ್ರಿ ಶ್ರೀ ಶೈಲ ಮಲ್ಲಿಕಾರ್ಜುನ. ರಾಮ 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 ಕಟ್ಟುಪುಟ್ಟ ರಾಮ ಹನುಮಂತಯ್ಯ.
ಅಯ್ಯ
ನಮ್ಮ ತಂಗಿಯವ್ರು ಯಾಕಡೆ ಹೋಗೋದು ಯಾಕಡೆ ಹೋಗೋದು ಮೋತ್ಯಾ ಮಾಡ್ಕೊಂಡು ಮೊದಲೇ ಸಣ್ಣ ಹುಡುಗಿ, ದೊಡ್ಡ ಊರ.
ಅಯ್ಯವ್ವ, ನಮ್ಮ ಅಕ್ಕ ಯಾಕಡೆ ಕಣ್ಣ ಮಾಡ್ಕೊಂಡು ಮನೆ ಕಣ್ಣ ಕಾಣಲ್ಲ ಯಾಕ?
ಏ ತಂಗಿ,
ರಾಜನ ಮನೆಯಾಗ ನಿಜಾನ
ಅಯ್ಯವ್ವ, ಎಲ್ಲಿ ಹೋಯ್ತಾ ನೀನು ಮೋತ್ಯಾವ ಮಾಡ್ಕೊಂಡು ಯಾಕ?
ಅಯ್ಯವ್ವ, ಹುಡುಕಾಡೋದು ಒಟ್ಟ ಸಿಗೋದಿಲ್ಲ ಬಿಡುದಿಲ್ಲ. ಇಲ್ಲಿ ಇದೆಯಾ?
ಅಯ್ಯವ್ವ, ನೀನು ಇಲ್ಲೇ ಇದೆಯಾ?
ಎಲ್ಲಿ ಸಿಗ್ಲಿಲ್ಲ?
ರಾಮ ರಾಮ
ಎಲ್ಲಿ ಸಿಗಲಿ? ಎಲ್ಲ ಮಂದ್ಯಾಗ ಅಡ್ಡಾಡಿ ಬಂದಾರ.
ನೀ ಮಂದ್ಯ ಗಾಡಿ ಸಂಧ್ಯೆ ಗಾಡಿ ಸಿಕ್ಕಿಲ್ಲ ನನಗ.
ಮಂದ್ಯಾಗ ಅಡ್ಡಾಡಿ ಬಂದ ನೀ?
ಹಾ
ಯಾಕ ಆ ಕಡೆ ಎಷ್ಟು ಬಂದ್ರ ನನ್ನ ಕತ್ತಲ್ ಕಾಲಿ.
ಅಯ್ಯವ್ವ, ಕಂಡಾಪಟ್ಟಿ ಕೊಡ್ಯಾರ ತಂಗಿ. ಅಲ್ಲಿ
ಅಕ್ಕ ಅಲ್ಲೇ ಯಾರ ಬಂದಿರ್ಬೇಕು ನೋಡು.
ಯಾರ ಬಂದಿರ್ಬೇಕು, ನಡಿ ತಂಗಿ ಹೋಗೋಣ.
ಯಾ, ನೀ ದೊಡ್ಡ ನೀ ಮುಂದೆ ನಾ ಹಿಂದಿಂದ ಬರ್ತೀನಿ.
ರಾಮ ಕೊಂಡಣ ಹನುಮಂತಯ್ಯ,
ಅಯ್ಯ, ನೀ ಸಣ್ಣ ಕದಿ, ನೀ ಮುಂದ್ ಮುಂದೆ ನಾ ಹಿಂದಿಂದ ಬರ್ತೀನಿ.
ನೀನೇ ನಡಿ, ನೀನು ದೊಡ್ಡ ಬಾ, ಅಲ್ಲೇ ಇರ್ಬೇಕಪ್ಪ.
ರಾಮ ಕಟ್ಟುಗುಡ್ಡ ರಾಮ ಹನುಮಂತಯ್ಯ,
ಹಂಗೆ ನಡಿ.
ಎಷ್ಟು ಬಂದಿವ್ರ ನಿನ್ನ ಅಲ್ಲಿ
ಏ ಭಾಳ ಮಂದಿ ಕುಡಿಯಾರವ ಅಲ್ಲೇ ಹೋಗು.
ರಾಮ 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 ರಾಮ. ಏನು ತಾಯಮ್ಮ, ಹಾದಿ ಒಳಗೆ 16 ಮಳ ಹಾರಿ ಹೋಗದಿರಿ ಕಣ್ಣು ಕಾಣಲಿಲ್ಲ.
ಹೆಂಗಂದ್ಯಪ್ಪ?
ಹಾದಿ ಒಳಗೆ 16 ಮಳ ಹಾರಿ ಹೋಗದಿರಿ ಕಣ್ಣು ಕಾಣಲಿಲ್ಲ.
ಅಯ್ಯ, ಒಂದರ ಗಾಬರಿ ಒಳಗೆ ಅಡ್ಡಾಡಕತ್ತೇವಪ್ಪ.
ಗಾಬರಿ ಒಳಗಡ್ಡೆ ಆಡ್ತಾರೆ.
ಯಾವೂರವಯಪ್ಪ?
ನನ್ನೂರು ಬಸವನ ಬಾಗೇವಾಡಿಲ್ಲ.
ಅಯ್ಯವ್ವ, ಬಾಗೇವಾಡಿ ಅವ.
ಹೌದ್ ತಾಯಮ್ಮ.
ಅಲ್ಲಿಂದ ಎದಕ್ ಬಂದಿಯಪ್ಪ?
ನೋಡ್ತಾ ಹೊಟ್ಟಿ ಪಾಡಿಗಾಗಿ ಪರಿಚಯ ಹೇಳಕೊಂತ ದಿಗ್ದಲ್ಲಿ ಈ ಊರಿಗೆ ಬಂದಿರಲ್ಲ.
ಅಯ್ಯವ್ವ, ಪ್ರಶ್ನೆ ಹೇಳ್ತಿ.
ಪರಿಚಯ ಹೇಳೋದು ಮೂರನೇ ಸಲ.
ಅಯ್ಯವ್ವ ತಂಗಿ, ಪ್ರಶ್ನೆ ಹೇಳ್ತಾನಂತೀವ.
ಹೇಳ್ತಾನಂತ ವಾಗತ್ತ ಕೇಳಾಕತ್ತ ಸಿರಿ 10 ರೂಪಾಯಿ ಮೊದಲ ಕೇಳಿ.
ಒಗಟ ಕೇಳೋನ್ ತಂಗಿ. ಯಪ್ಪ, ಪ್ರಶ್ನೆ ಹೇಳ್ತಿ, ಎಸ್ ನಮ್ನಿ ಹೇಳ್ತಿಯಪ್ಪ?
ನೋಡ್ತಾ ಅಮ್ಮ ಪರ್ಸನೆ 3-4 ನಮೂನಿ ಹೇಳ್ತಾರೆ.
ಮೂರ್ನಾಲ್ಕು ನಮನಿ ಯಾವ್ಯಾವಪ್ಪ?
ನೋಡ್ತಾ ಅಮ್ಮ ಹಸ್ತರೇಖಾ ನೋಡಿ ಅಂದ್ರೆ ಹಸ್ತರೇಖಾ ನೋಡಿ ಹೇಳ್ತೀನಿ.
ಏನ್ ಕೈ ನೋಡಿ? ಹೂನೆ
ನಿನ್ನ ಹಣಿಬಾರಿ ಗೆರಿ ನೋಡಿ ಅಂದ್ರೆ ನಿನ್ನ ಹಣಿಬಾರಿ ಗೆರಿ ನೋಡಿ ಹೇಳ್ತೀನಿ.
ಹೂನೆ
ನಿನ್ನ ಮನಸ್ಸಿನ ಸುದ್ದಿ ನೋಡಿ ಅಂದ್ರೆ ನಿನ್ನ ಮನಸ್ಸಿನ ಸುದ್ದಿ ನೋಡಿ ಹೇಳ್ತೀನಿ.
ಹೂನೆ ಆಯ್ತಪ್ಪ.
ಇಲ್ಲದ್ರೆ ನಾನು ದೊಬ್ಬ ನೋಡಿ ಹೇಳ್ತೀನಿಲ್ಲ.
ಅಯ್ಯವ್ವ, ಯಾಕ ನನ್ನ ಅನ್ನ ತಗೊಂಡ್ರೆ ನನ್ನ ಹಾಟೆ ಒಯ್ದು
ಹಾ
ರಾಮ ರಾಮ ರಾಮ.
ಯಪ್ಪ, ಪ್ರಶ್ನೆ ಹೇಳ್ತಿ. ಯಪ್ಪ ರಾಮಯ್ಯ, ನಮ್ಮ ತಂಗಿ ಹೊಟ್ಟೆ ಮಕ್ಕಳಾಗಿಲ್ಲ ನೋಡಿಯಪ್ಪ ರಾಮಯ್ಯ.
ಹೋದಪ್ಪ ರಾಮಯ್ಯ, ನಂದ ನೋಡಿ ಹೇಳಪ್ಪ ರಾಮಯ್ಯ. ನೀ
ನಿಂದು ನೋಡಿ ಹೇಳ್ಬೇಕ.
ನನ್ನ ಹಾಟೆ ನನ್ನ ನೋಡ್ತೀನಿ, ನಾನು ಬರ್ತಾ ನೋಡಿ ಹೇಳ್ಬೇಕು.
ರಾಮ ರಾಮ. ಕಂಚ ನಮ್ಮ ಕಾಣಿಸುತ್ತ 5 ಗುಂಡು ಬಾಬ್ರಿ ಹಾಕಿದ್ರೆ ರಾಮಯ್ಯ ಗಂಡು ಮಾತಾಡಿ.
ಯಾಕ ಈ ಕಡೆ ಬಾ, ಇನ್ನು ಬಂದರ ಬಾರ ಈಗ ಅವ ರೊಕ್ಕನ ಹಾಕಬೇಕಂತ ಮ್ಯಾಗ ಬುರ್ರ ಮಾತ್ರ ಹೊತ್ತು ಮುಂದೆ ಲೋಡಾಗಿ.
ಹಾ ಯಾಕ? ಹಾ ನೀ ಬುರ್ಗಿರ್ ಮಾಡಕ್ ಹೋಗಪ್ಪ ನಮಗ ಹಂಗ
ಏನ ತಾಯಮ್ಮ ಬುರ್ರ ಅಂದ್ ನಿಮ್ಗೆ ಅರ್ಥ ಆಗಲಿಲ್ಲ.
ಇಲ್ಲಪ್ಪ.
ನೋಡ್ತಾ ಕರೆಂಟ್ ಮಾಡಿಸ ಬುರ್ರ ಅಂತೀರಲ್ಲ.
ಅಯ್ಯ, ರೊಕ್ಕ ಹಾಕೋ ಸಂಬಂಧ ಹಾಕ್ತೀನಿ.
ಹೌದು ತಾಯಮ್ಮ, ಆಗ್ತಾಯಮ್ಮ.
ಹಾ
ನಿನ್ನ ಮುತ್ತೈದೆಯಿಂದ 51 ರೂಪಾಯಿ
ಅಯ್ಯ, ಮುತ್ತದ ಕೈಲಿ ಹಾಕ್ತೀನಿಪ್ಪ ನಾ.
ಲಕ್ಷಣ ಕಾಣ್ತದ, ರಾಜಯೋಗದ ಲಕ್ಷಣ ಸುತ್ತೈತಿ, ರೊಕ್ಕ ಹೊರಗೆ ಬರೋಲ್ಲ.
ಹಾ, ರೊಕ್ಕಕ್ಕಂದ್ರ ಬೇಸ್ಕೊಳ್ಳೋದಿಲ್ಲಪ್ಪ ರೊಕ್ಕಕ್ಕಂದ್ರ. ಅಯ್ಯ, ದೊಡ್ಡ ಕೈ ಹಾಕಿದೀನಿಪ್ಪ. ಇಲ್ಲಪ್ಪ, ಅದಾವ ರೊಕ್ಕ
ರಾಮ ರಾಮ ರಾಮ.
ತಗೋಯಪ್ಪ. ಹಾಕಿನಿ ಅದ್ರಾಗ ಅದು ನಾನೇ ನೋಡ್ತೀನಿ. ಹಾ, ಹಾಕಿನಿ ಹಾಕಿನಿ.
ಏನು ತಾಯಮ್ಮ, 51 ರೂಪಾಯಿ ಅಂತೇಳಿ 1 ರೂಪಾಯಿ ಹಾಕಿ ಇದಕ್ಕೆ ಪಾಪಡಿ ಬರಂಗಿಲ್ಲ. ಯಾರ್ದು ಪರಿಸ್ಥಿತಿ?
ಯಪ್ಪ ರಾಮಯ್ಯ, ನಮ್ಮ ತಂಗಿ ಹೊಟ್ಟೆ ಮಕ್ಕಳಾಗಿ ನೋಡಿಯಪ್ಪ.
ಹೋದಪ್ಪ ರಾಮಯ್ಯ, ಹೊಟ್ಟೆ ಮಕ್ಕಳಿಲ್ಲಪ್ಪ ರಾಮಯ್ಯ.
ನೋಡಪ್ಪ.
ಚಿಂತೆ ಮಾಡಿ ಮಾಡಿ ಗೋಡಿಗೆ ಹಲ್ಲಿನಪ್ಪ ರಾಮಯ್ಯ.
ನೋಡಪ್ಪ, ಎಷ್ಟು ಸ್ವರ್ಗಳಕ್ಕಿ.
ಹೊಟ್ಟೆ ಮಕ್ಕಳಿಲ್ಲ ಅಯ್ಯಮ್ಮ.
ಇಲ್ಲಪ್ಪ.
ಇಲ್ಲಪ್ಪ ರಾಮಯ್ಯ.
ನೀ ಯಾಕೆ ಅವ್ನು ನೋಡ್ತಿ?
ಹೌದಲ್ಲ ತಾಯಮ್ಮ, ನಿನ್ನ ಕೆಲಸ ಬುರ್ರಾಗ್ಯದ. ಮಾರಿ ನೋಡಿದ್ರೆ ಸ್ತ್ರೀ ಮಾಡದ ಕಲ್ಲಾಗ್ಯದ, ತಲೆ ನೋಡಿ ಕುರು ಡೊಬ್ಬಾಗ್ಯದ, ಸೊಂಡೆ ಮಾಡಿ ಉದುರಿ ಕಡ್ಡಿ ಮುಕ್ಕಳಾಗ್ಯದ, ಮಕ್ಕಳಾಗಂಗಿಲ್ಲ.
ಯಪ್ಪ ರಾಮಯ್ಯ, ಹೊಟ್ಟೆ ಆಗಲ್ಲ ಏನ?
ಏನು ತಾಯಿ ಇಲ್ಲಿ ಗುಚ್ಚರಾಯ ನಾಳೆ ಬರ್ತದ, ಮಕ್ಕಳಾಗಂಗಿಲ್ಲ.
ಅಲ್ಲಿ ಒಂದ್ ಅರ್ಧನ ಆಗುದ, ಒಂದ್ ಇಂಚ್ ಆಗುದ.
ಇಲ್ಲ ಇಲ್ಲ ತಾಯಿ, ಇಲ್ಲ ತಾಯಿ.
ತೀರಾ ಕೆಳಗಿಲ್ಲ, ಅರ್ಧ ಹಾಕೋ ಮಕ್ಕಳಿಗೆ. ಹಾ, ಮಾತ್ರ ಒಂದ್ ಇಂಚ್ ಮಳ್ಳಿಗೆ. ಯಪ್ಪ ರಾಮಯ್ಯ, ನಮ್ ತಂಗಿ ಹೊಟ್ಟೆ ಮಕ್ಳು ಆಗೋದ್ರಂದೆ.
ಹಾ, ನಿಮ್ಮ ತಂಗಿಗೆ ಮಕ್ಕಳಾಗಂಗಿಲ್ಲಲ್ಲ ತಾಯಮ್ಮ. ಒಂದು ಮನಿ ತಿಂದು ತಿರುಬ ಅಂದ್ರೆ 12 ಮನಿ ತಿಂತದ ಮಕ್ಕಳಾಗಂಗಿಲ್ಲ.
ಅಯ್ಯೋ, ಹೋಲ್ ಬಿಡಿಯಪ್ಪ ರಾಮಯ್ಯ, ಯಾವುದೇ ಗದ್ದ ನಡೆದ ನಂದೇ ಕೈ ನೋಡಿ ಹೇಳಿಯಪ್ಪ.
ನಿನ್ ಪರಿನ ಹೆಣ್ಣು ಮಕ್ಕಳ
ಹ್ಞೂ, ಕೈ ಇಲ್ಲಿ ಇರ್ತಾನ, ಹಾಕ್ಲಿ ಇಲ್ಲಿ.
ಅಲ್ಲ, ಅದೇನ ಅವ ಮೊದಲೇ ಚಾಡಿ ಬಂದು ಮಾಡ್ತಾನವ.
ಹಾ,
ಆ ಮುಂದಿನ ಗಾಡಿ ಹೋಗ್ತಾನೆ ಅಕ್ಕ. ಈ ಬಾಂಡಿ ಹಳ್ಳೂರಿಗೆ ಹೋಗ್ತೇನು?
ಅಯ್ಯವ್ವ, ಚರಿತ್ರೆ
ರಾಮ ರಾಮ,
ದೂರ ಬಿಡ ಹಂಗ ಕೈಯ.
ದೂರ ಮ್ಯಾಗ ಇಡ್ತೀನಿ ನೋಡಿ ಹೇಳಿಯಪ್ಪ.
ನಿನ್ ಕೈ ನಾನೇ ಬೆಂಕಿ ಹಚ್ಚಲಿ, ಸ್ವಲ್ಪ ಮುಂದಕ್ಕೆ ಮಾಡು. ಆ ನೋಡು ತಾಯಮ್ಮ, ಈಗ ಸದ್ದು ನಿನ್ನ ಭವಿಷ್ಯ ಬಿಚ್ಚಿ ಹೇಳ್ಬೇಕಂದ್ರ ಕುಂತರ ಚಿಂತೆ, ನಿಂತರ ಚಿಂತೆ, ಹಾದಿ ಹಿಡಿದ್ರ ಚಿಂತೆ, ಮನೆಗೆದ್ರ ಚಿಂತೆ, ಎತ್ತರಕ್ಕೆ ಚಿಂತೆ ಒಳಗೆ ಸಂತ ಹಿಡಿದ್ರ ತಾಯಿ.
ಹ್ಞೂನಪ್ಪ. ಹೌದಪ್ಪ ರಾಮಯ್ಯ, ಕರೆ ಇದೆಯಪ್ಪ.
ಆ ನೋಡ್ದ ನೀನೇನು ಒಬ್ಬರ ಮಾತು ಕೇಳಿದ್ದಿನ ನಿಲ್ಲಿದ್ದ ಬಿಟ್ಟ ಅಟಮಾರಿ ಆಂಬ್ರೆಡ್ಡಿ ಮಲ್ಲಮ್ಮಿದ್ದಾಗ
ಅವದನ್ ಕಟ್ಟಾನಿ ಗುಂಡ
ಕೊಡ್ತಿದ್ಯ
ಮಲ್ಲಮ್ಮಂದೆಲ್ಲ ಸಂತೋಷ ಐತ್ ನನಗ.
ಲಕ್ಷಣ ಕಾಣ್ತದ.
ನೋಡ.
ಆ ನೋಡ್ತಾಯಮ್ಮ, ಈಗ ಸದ್ಯ ನಿನ್ನ ಪರಿಸ್ಥಿತಿ ಬಿಚ್ಚಿ ಹೇಳಬೇಕಂದ್ರ ನಿಮ್ರಾದ್ರಿಗೆ ನೀವು 5 ಮಂದಿ ಹೆಂಡರು ಒಬ್ಬರೇ ಆದ್ರು ಮಕ್ಕಳಾಗಿಲ್ಲದ ತಾಯಿ.
ಹ್ಞೂನಪ್ಪ. ಮಕ್ಕಳ ಚಿಂತೆಗೆ ಅಡ್ಡಾಡಕತ್ತೇವಪ್ಪ.
ಹೌದಲ್ಲ?
ಹ್ಞೂನಪ್ಪ.
ನೋಡ್ತಾಯಮ್ಮ, ನಿಮ್ರಾದ್ರು 12 12 24 ವರ್ಷ ಅನುಷ್ಠಾನ ಮಾಡಿ ಒಂದು ಹೆಣ್ಣು ಕೂಸು ಪಡೆದುಕೊಂಡು ಬಂದ ತಾಯಮ್ಮ, ಆ ಕೂಸು ನಿಮಗೆ ಆಗಿಲ್ಲ.
ಹೌದಪ್ಪ ರಾಮಯ್ಯ, ಕರೆ ಅದೆಪ್ಪ.
ನಿಮ್ಮ ಮನೆ ಒಳಗಡೆ ಮಕ್ಕ ಬೊಗದಕ್ಕೂ ಸೊಸೆಗದ
ಹಾ, ಅದಕ್ಕೆ ಅಪ್ಪ ರಾಮ ಹೊಟ್ಟೆ ಬೆಂಕ್ ಬಿದ್ದದ ಈಗ.
ನೋಡ್ತಾಯಮ್ಮ, ಆ ಕೂಸಿಂದ ಆದೀತು 4 ಮನೆ ಚಿಂತೆ ಗಂಟಾಗಿ ಕುಂತಾಯ್ತು.
ಮೊದಲು.
ಯಪ್ಪ ರಾಮಯ್ಯ, ಗಂಟೆ ಏನಪ್ಪ, 7 ದಿನ ತಲೆ ನೀರ್ ಹಾಕಿಲ್ಲ ಬಾಯಾಗ ರಾಮಯ್ಯ.
ಹೌದಲ್ಲ?
ಹ್ಞೂನಪ್ಪ.
ನೋಡ್ತಾಯಮ್ಮ, ಈಗ ಸತ್ತು ನಿನ್ನ ಲಕ್ಷಣ ನೋಡಿ ಹೇಳ್ಬೇಕಂದ್ರೆ ಆ ಭೋಗಾದವೇ ಕೊರಮಗಿದ್ದು ಬಂದಿಲ್ಲ.
ಹ್ಞೂನಪ್ಪ. ಅಯ್ಯವ್ವ ತಂಗಿ, ಅವ ಕುತ್ತೋರ್ ಕಡೆ ಬಡಸ್ತಾನವ ಏನು?
ಅಯ್ಯೋ, ಬಡಿಸಾಕ್ತಾನ ಯವ್ವ.
ಇಲ್ಲ ತಾಯಮ್ಮ, ರಾಮ ಎಂದಿಗೆ ಸುಳ್ಳಾಡಬನಲ್ಲ. ಆಡಿದ್ರೆ ಮೂರು ಮಾತು, ಹೂಡಿದ್ರೆ ಮೂರು ಅರಿವು, ರಾಮನ ಮಾತು ಕಲ್ಲಡ ಹೇಳಿದಾನೆ.
ಯಪ್ಪ ರಾಮಯ್ಯ, ನಾವ್ ಹೋಗೋದನ್ ಸಾಯಿ ಹೊಡಿಬೇಕಂತ ಮಾಡಿಯಪ್ಪ. ನಿನ್ ಬೆಲ್ಲರ ಔಷಧ ಐತೇನೋ?
ಆಯ್ತಲ್ಲ ತಾಯಮ್ಮ, ನನ್ನ ಹತ್ತಿರ ನಾನಾ ಥರದ ಒಂದು ಸೊತೆ ಐತಿ.
ಐತೆ. ಅಯ್ಯವ್ವ, ನಾನ ತರದು.
ನಿಮ್ಮ ಮನೆ ಒಳಗೆ ಯಾರಿಗಾರು ಹಿರಿಬೇರು ಹತ್ತೈತೇನು?
ಹಾ.
ಯಾವ ಹಿರಿಬ್ಯಾಡೆ ನಮ್ಗೆ ಯಾಕೆ ಹೊರಂತ ಹಿರಿಬ್ಯಾಡ ನಿನಗೆ ಹತ್ತಲ್ಲ ಆ ಕಡೆ ಹೇಳ ಅಂದ ಅಕ್ಕ ಅವಂಗ.
ಇಲ್ಲ.